ಇವತ್ತು ನಮ್ಮ ಅಂಬರೀಷನ ಪಟ್ಟಾನ ಇವತ್ತು ನಿಮಿಷ ಸೈಲೆಂಟ್ ಆಗಿರಿ. ಈಗ ಈ ಟ್ಯಾಕ್ಸೇಷನ್ ಪಾಲಿಸಿ ಪ್ರಕಾರ ಅಂದಾಜು ಹೌದಾ? ಈಗ ಮಾತ್ರ ಡಬಲ್ ಟ್ಯಾಕ್ಸ್. ಎಸ್, ಇದೇನು ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ ಟ್ಯಾಕ್ಸ್ ಕೇಳಲ್ಲ ಈಗ ಸರ್ಕಾರದ ಗೆಜೆಟ್ ಅಲ್ಲಿ. ಈಗ ಅಕ್ಕ ಅವ್ರಿಗೆ ಅಪ್ರಾಕ್ಸಿಮೇಟ್ಲಿ ಈ ಏರಿಯಾಗೆ ಮೂರ್ ಸಾವಿರ ರೂಪಾಯಿ. ತಿರುಮಲಕ್ಕ ಅಮರ ನಗರದ ಜನತೆಗೆ ನೋಡಿ, ಈಗ ಅಕ್ಕ ಅವ್ರದ್ದು, ತಿರುಮಲಪ್ಪ ಅವ್ರದ್ದು, ಫಾರ್ ಎಕ್ಸಾಂಪಲ್ ನಿಮ್ಗೆಲ್ಲ ನಗರದ ಜನತೆಗೆ ಎರಡ್ ಸಾವಿರದ ಹಾ ಮುನ್ಷಮಣ, ಏನ್ ವಿಚಾರ ಇದು ಮುನ್ಷಮಣ? ಸಮಸ್ಯೆ ಇದೆ. ಆ ಇವತ್ತು ಏಳನೇ ವಾರ್ಡಲ್ಲಿ ಬಂದಿದ್ದೀವಿ. ಇವತ್ತು ನೋಡಿ ಬಹಳಷ್ಟು ಜನ ಸೇರಿದ್ದಾರೆ ಖಾತಾಗೆ, ಬಿ ಖಾತಾಗೆ. ಸೊ ಇದೆಲ್ಲ ಕಲೆಕ್ಟ್ ಮಾಡಿ ಪಾರದರ್ಶಕವಾಗಿ ಪ್ರಾಮಾಣಿಕವಾಗಿ ಇದನ್ನು ಬಗೆಹರಿಸ್ತೀನಿ. ಮತ್ತೆ ಡಿವೈನ್ ಸಿಟಿದು ವರ್ಷಗಳಿಂದ ಸಮಸ್ಯೆ ಇತ್ತು. ಡಿವೈನ್ ಸಿಟಿ ಮುಖಂಡರು ಬಂದಿದ್ರೆಲ್ಲ ಅವರು. ಅವ್ರನ್ನೀಗ ನಾನು ಡಿ ಸಿ ಅವ್ರ ಹತ್ರ ಈಗ ಹತ್ತು ಗಂಟೆಗೆ ಅಪಾಯಿಂಟ್ಮೆಂಟ್ ಫಿಕ್ಸ್ ಮಾಡಿದ್ದೀನಿ. ಅವ್ರ ಮನೆಯಲ್ಲೇ ಇದ್ದಾರೆ, ಭೇಟಿ ಮಾಡಿ ಡಿವೈನ್ ಸಿಟಿದು ನಾನು ರಿಸಾಲ್ವ್ ಮಾಡಿ ಅವ್ರಿಗೆ ಏಕಾತ ಅವ್ರದ್ದೆಲ್ಲ ಅಪ್ರೂವ್ಡ್ ಲೇಔಟ್ ಇರೋದ್ರಿಂದ ಅವ್ರಿಗೂ ಕೊಡಿಸೋ ಪ್ರಯತ್ನ ಪಡ್ತೀನಿ. ಸೊ ಪಾರದರ್ಶಕವಾಗಿ ಪ್ರಾಮಾಣಿಕವಾಗಿ ಎಳ್ಳಷ್ಟು ಭ್ರಷ್ಟಾಚಾರ ಇಲ್ಲದೆ ಈ ಅಭಿಯಾನ ನಡೆಸ್ತಿದ್ವಿ. ಅದಕ್ಕೆಲ್ಲರೂ ಸಹಕರಿಸಿದ್ದಾರೆ ಪಕ್ಷಾತೀತವಾಗಿ. ಪಕ್ಷಾತೀತವಾಗಿ ಎಲ್ಲರೂ ಈ ಅಭಿಯಾನಕ್ಕೆ ಕೈ ಜೋಡಿಸಿದ್ದಾರೆ, ಮೂರು ಪಕ್ಷದವರು. ಅವ್ರಿಗೆಲ್ರಿಗೂ ನಾನು ಅಭಿನಂದನೆ ಸಲ್ಲಿಸಕ್ಕೆ ಬಯಸ್ತೇನೆ. ಇದೊಂದು ಕಾರ್ಯನ ಯಶಸ್ವಿ ಮಾಡ್ತಿರೋದು ನೋಡಿ. ನಗರಸಭೆ ಸದಸ್ಯರಂತ ಮಿನಿಮಮ್ ಇಶ್ಯೂಸ್ನ ಅಡ್ರೆಸ್ ಮಾಡಬೇಕಾಗಿತ್ತು, ಆದರೂ ಪರವಾಗಿಲ್ಲ. ಈಗ ನಾನು ಈ ವಾರ್ಡ್ ಹಾಕ್ಕೊಂತೀನಿ. ಫಸ್ಟ್ ಹಾಕ್ಕೊಂಡು ಮೂವತ್ತೈದು ಲೈಟ್ ಕೇಳಿದ್ದಾರೆ. ಮೂವತ್ತು ವರ್ಷದಿಂದ ಹಾಕಿರೋದ ಲೈಟ್ಗಳು. ಆ ಮೂವತ್ತೈದು ಲೈಟು ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ ಏನು ಬೇಕೋ ಅದನ್ನೆಲ್ಲ ಹಾಕಿ ನಮ್ಮ ನಾನು ನಮಸ್ತೆ ಚಿಕ್ಕಬಳ್ಳಾಪುರ ಇನ್ನು ಈ ಖಾತಾ ಆಂದೋಲನ ಆಗಿದ ತಕ್ಷಣ ಏಳನೇ ವಾರ್ಡ್ ಫುಲ್ ಹಾಕ್ಕೊಂತೀನಿ ಸರ್. ಫುಲ್ ಇಲ್ಲಿ ಕೆಲವು ಕಾಪೀಸ್ ನೋಡ್ತಿದ್ದೆ, ನಾವು ನೋಡಿದ್ವಲ್ಲ ತಿರುಮಲಪ್ಪ ನಾನು ನೋಡಿದೆ. ಇವನು ಟೂ ತೌಸಂಡ್ ನೈನ್ ಟೆನ್ ಅಲ್ಲಿ ಕಟ್ಟಿದ್ದು ಅವನು.
ಅಲ್ಲ, ಟೂ ತೌಸಂಡ್ ನೈನ್ ಟೆನ್ನಲ್ಲಿ ತಿರುಮಲಪ್ಪಣ್ಣ ಫಾರ್ ಎಕ್ಸಾಂಪಲ್ ಸರ್, ಈಗ ನೋಡಿ ತಿರುಮಲಪ್ಪಣ್ಣ ಅಂತ ಗಂಗನ ಮಿದ್ದೆ, ಇವ್ರದ್ದು ಲಾಸ್ಟ್ ಟ್ಯಾಕ್ಸ್ ಕಟ್ಟಿರೋದು ಎರಡು ಸಾವಿರದ ಒಂಬತ್ತು ಹತ್ತರಲ್ಲಿ. ಎಷ್ಟು ಕಟ್ಟಿದ್ದಾರೆ? ಇನ್ನೂರ ಎಂಬತ್ತೆಂಟು ರೂಪಾಯಿ ಕಟ್ಟಿದ್ದಾರೆ. ಇವತ್ತಿಗೆ ಹದಿನೈದು ವರ್ಷದಿಂದ ಇವರು ಟ್ಯಾಕ್ಸ್ ಕಟ್ಟಿಲ್ಲ. ಹೊಸ ಕಾನೂನು ಏನು ಹೇಳುತ್ತೆ? ವೆರಿ ಸಿಂಪಲ್, ನಾವೀಗ ಹದಿನೈದು ವರ್ಷದ್ದು ಟ್ಯಾಕ್ಸ್ ನಿಮಗೆ ಹಾಕಕ್ ಹೋಗಲ್ಲ. ಈಗ ಗಂಗನ ಮಿದ್ದಿಗೆ ಅವ್ರು ವಾಸ ಮಾಡೋ ಏರಿಯಾಗೆ ಒಂದು ಟ್ಯಾಕ್ಸ್ ಇದೆ, ಅಪ್ರಾಕ್ಸಿಮೇಟ್ಲಿ ಸಾವಿರ ರೂಪಾಯಿ ಇದೆ ಅನ್ಕೋಣ. ಈಗ ಹದಿನೈದು ವರ್ಷದ ಟ್ಯಾಕ್ಸು ನಾವು ಕೇಳಲ್ಲ. ಈಗ ಒನ್ ಟೈಮ್ ಮಾತ್ರ ಈ ಡಬಲ್ ಟ್ಯಾಕ್ಸು. ಈ ವರ್ಷ ಸಾವಿರ ರೂಪಾಯಿ ಇದೆ ಅವ್ರ ಟ್ಯಾಕ್ಸು, ಅವ್ರು ಎರಡು ಸಾವಿರ ರೂಪಾಯಿ ಕಟ್ತಾರೆ, ಬಿ ಖಾತಾ ಬಂದ್ಬಿಡುತ್ತೆ. ನೆಕ್ಸ್ಟ್ ಇಯರಿಂದ ಸಿಂಗಲ್ ಟ್ಯಾಕ್ಸ್ ಅಂದ್ರೆ ಏನಿದೆಯೋ ಅದನ್ನೇ. ಈಗ ಅವ್ರು ಹತ್ತು ವರ್ಷದಿಂದ ಕಟ್ಟಿಲ್ವೋ, ಹದಿನೈದು ವರ್ಷದಿಂದ ಕಟ್ಟಿಲ್ವೋ, ಇಪ್ಪತ್ತು ವರ್ಷದಿಂದ ಕಟ್ಟಿಲ್ವೋ ನಾವು ಕೇಳಲ್ಲ. ಸೊ ಇದು ವೆರಿ ಕ್ಲಿಯರ್ ಪಿಕ್ಚರ್ ಅಲ್ವಾ?
Document minimum.
ಮತ್ತೆ ಡಾಕ್ಯುಮೆಂಟ್ಸ್ ತುಂಬಾ ಮಿನಿಮಮ್ಮು. ಆಧಾರ್ ಕಾರ್ಡು, ಫೋಟೋ, ನಿಮ್ಮ ಮನೆ ಮುಂದಿರೋ ನಿಂತಿರೋ ಒಂದು ಫೋಟೋ ಕೊಡಿ ನಮಗೆ, ಸೇಲ್ ಡೀಡು, ಏನೋ ಒಂದು ಮಿನಿಮಮ್ ಡಾಕ್ಯುಮೆಂಟ್ ಒಂದೋ ಎರಡೋ ಕೊಡಿ, ನಾವು ಬಿ ಖಾತಾ ಮಾಡ್ಕೊಡ್ತೀವಿ. ದಯವಿಟ್ಟು ನಾನು ಮತ್ತೆ ಜನತೆಗೆ ವಿನಂತಿಸ್ತೇನೆ, ಮಿನಿಮಮ್ ಡಾಕ್ಯುಮೆಂಟ್ಸಲ್ಲಿ ನಾವು ಬಿ ಖಾತಾ ಮಾಡ್ಕೊಡ್ತೀವಿ. ನೀವು ಅದರಲ್ಲಿ ಸೇಲ್ ಮಾಡ್ಬೋದು, ಬೈ ಮಾಡ್ಬೋದು, ಎಲ್ಲ ಇದೆ. ಯಾವುದೇ ದಲ್ಲಾಳಿಗಳು ನಾನು ಅದು ಮಾಡಿಸ್ಕೊಡ್ತೀನಿ, ದಯವಿಟ್ಟು ನಂಬೇಡಿ ಅಮ್ಮ. ಚಿಕ್ಕಬಳ್ಳಾಪುರದ ನಾನು ಎಲ್ಲ ತಾಯಂದ್ರಿಗೆ ವಿನಂತಿಸ್ತೇನೆ, ನಿಮ್ಮ ಮನೆ ಮಗ ಪ್ರದೀಪ್ ಈಶ್ವರ್ ಖಾತೆ ಉಚಿತವಾಗಿ ಮಾಡಿಸಿ ನಿಮ್ಮ ಮನೆಗೆ ಕೊಡ್ತೀನಿ, ನಮ್ಮ ಮೇಲೆ ಭರವಸೆ ಇಡಿ. ಮತ್ತು ಇನ್ನೊಂದು, ಎಲ್ಲ ನಗರಸಭೆ ಸದಸ್ಯರಿಗೆ ಅಭಿನಂದಿಸ್ತೇನೆ, ಅವರೆಲ್ಲರೂ ಉತ್ಸುಕರಾಗಿದ್ದಾರೆ, ಎಲ್ರಿಗೂ ಒಳ್ಳೇದಾಗಬೇಕು. ನಾನು ಕಳಿಸ್ತೀನಿ.
ರಾತ್ರಿ ಬೇಡ ಬೇಡ ಅಂದ್ರು ಹತ್ತು ಸಾವಿರ ಹಾಕವ್ರಲ್ಲ, ಏನೋ ಮಾಡೋದು. ನಿನ್ನೆ ಯಾರು ಹೋಗಿದ್ರ ಡಿ ಡಿ ಹತ್ರಕ್ಕೆ? Food inspector D D.
ಮಾట్లాಡಿ ನನಗೆ ಅಪ್ಡೇಟ್ ಮಾಡಿ.